ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನ ಮೈಸೂರು ಇವರ ವತಿಯಿಂದ ನಾಡನ್ನಾಳಿದ ಮಹಾಪ್ರಭುಗಳಾದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ 140ನೆಯ ಜನ್ಮದಿನೋತ್ಸವ ಸಂಭ್ರಮಾಚರಣೆ ಮತ್ತು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನಗರದ ಪತ್ರಕರ್ತರ ಭವನದಲ್ಲಿ ನಡೆಸಲಾಯಿತು. ಬಳಿಕ ಗಣ್ಯರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ ಪುರಸ್ಕೃತರಾದ Doctor P Shantaraje Aras, D Shivaiah, Doctor K Leela Prakash, Doctor BP Murthy, MB Shivakumar ರವರುಗಳಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಬಿಜೆಪಿಯ ಮುಖಂಡರಾದ Gurupada Swamy, Doctor K Raghuram Vajpayee, Doctor S Shivarajappa, Doctor MGR Aras, ಪತ್ರಕರ್ತರು ಹಾಗೂ ಸಾಹಿತಿಗಳಾದ ಬನ್ನೂರು ಕೆ ರಾಜು, ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನದ ಅಧ್ಯಕ್ಷರಾದ ಬಸವರಾಜೇಂದ್ರ ಸ್ವಾಮಿ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಎಲ್ಲಕ್ಕಿಂತ ಮುಖ್ಯವಾಗಿ ಏನಿದೆ 140ನೇ ಜನ್ಮದಿನೋತ್ಸವದ ಪ್ರಮುಖ ಯಾರೂ ಮರೆಯಲಾಗದಂಥ ಕಣ್ಮಣಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಅವರ ಯದುವಂಶ ಮೊದಲು ದ್ವಾರಕೆಯಿಂದ ಬಂದು ನಮ್ಮ ಸ್ವಂತ ಊರಾದಂಥ ಹದಿನಾರು, ಈಗ ಅದು ಮೊದಲು ಯದುನಾಡು. ಯದುನಾಡು ಏನಿದೆ ಆ ಯದುವಂಶದ ರಾಜಧಾನಿ ನಮ್ಮ ಹದಿನಾರು ಯದುನಾಡು. ಅದಾದ ಮೇಲೆ ಹದಿನಾಡು ಆಯಿತು, ಈಗ 16 ಆಗ್ಬಿಟ್ಟಿದೆ ಯದುನಾಡು. ಇವತ್ತಿನ ಹಳೆಯ ಕಟ್ಟಡಗಳಲ್ಲಿ ಮತ್ತು ಎಲ್ಲ ಇವೇನು ರಾಜವಂಶದ ಅನೇಕ ಗ್ರಂಥಗಳಲ್ಲಿ ದ್ವಾರಕೆಯಿಂದ ನಾವು ಪ್ರಪ್ರಥಮವಾಗಿ ಯದುನಾಡು ಅನ್ನೋ ಗ್ರಾಮಕ್ಕೆ ಬಂದಿದ್ದೀವಿ ಅನ್ನೋ ವಿಚಾರವನ್ನು ಈಗಿನ ಸಂಸದರಾದಂಥ ಯುವರಾಜರಾದಂಥ ಯದುವೀರ್ ಒಡೆಯರವರು ತಮ್ಮ ಒಂದು ಭಾಷಣದಲ್ಲಿ ಹೇಳಿರುವಂಥ ಸಂದರ್ಭದಲ್ಲಿ ನಾನು ಪ್ರಸ್ತಾಪ ಮಾಡ್ತಾ, ಮೈಸೂರು ರಾಜ್ಯದ ಏನು ಅರಸರಾಗಿ ಅಧಿಕಾರ ವಹಿಸ್ಕೊಂಡ ಸಂದರ್ಭದಲ್ಲಿ ಅವರ ತಂದೆಯವರು ಅಕಾಲಿಕ ಮರಣ ಹೊಂದಿದ ಪ್ರಯುಕ್ತ ಅವರಿಗೆ 10ನೇ ವರ್ಷದಲ್ಲಿ ಪಟ್ಟಾಭಿಷೇಕ ಆದರೂ ಸಹ ಅವರಿಗೆ 18ನೇ ವರ್ಷ ತುಂಬುವವರೆಗೆ ಅವರ ತಾಯಿಯವರು ಅವರ ಎಲ್ಲ ಆಗುವಗಳನ್ನು ನೋಡಿಕೊಳ್ಳೋದ್ರ ಮುಖಾಂತರ ಅವರಿಗೆ ಎಲ್ಲ ಥರದ ವಿದ್ಯೆಗಳನ್ನು ದೇಶ ವಿದೇಶಗಳಲ್ಲಿ ಎಲ್ಲ ವಿಧಗಳಲ್ಲೂ ಅವರಿಗೆ ಅಭ್ಯಾಸ ಕೊಡೋದ್ರ ಮೂಲಕ ಅವರಿಗೆ ವಯಸ್ಕರಾದ ನಂತರ ಇವತ್ತಿನ ಮೈಸೂರಿನ ಪ್ರಖ್ಯಾತ ಜಗನ್ಮೋಹನ ಅರಮನೆಯಲ್ಲಿ ಅವರ ಅಧಿಕಾರವನ್ನು ವಹಿಸಿಕೊಂಡ ನಂತರ ಏನೇನು ಕಾರ್ಯಕ್ರಮ ಮಾಡೋದು ಅನ್ನೋ ವಿಚಾರನ ಹಿರಿಯರು ಮುಖ್ಯ ಭಾಷಣರು ಹೇಳ್ತಾರೆ. ಹೆಚ್ಚಿಗೆ ಸಮಯವನ್ನು ನಾನು ತೆಗೆದುಕೊಳ್ಳದೆ ನನ್ನ ಸಮಯವನ್ನು ನಾನು ಅರ್ಥ ಮಾಡಿಕೊಂಡು, ಏನು ನಾಲ್ವಡಿ ಕೃಷ್ಣರಾಜ ಒಡೆಯರು ಪ್ರಜಾಪ್ರತಿನಿಧಿ, ಪ್ರಜಾಸಭೆ ಅನ್ನೋದಿತ್ತು, ಅದನ್ನು ಶಾಸನಬದ್ಧವಾದ ಸಭೆಯನ್ನು ಮಾಡಿದಂಥವರು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಇವತ್ತೇನು ಲೋಕಸಭೆ, ರಾಜ್ಯಸಭೆ, ರಾಜ್ಯ ಮತ್ತು ಕೇಂದ್ರಾಡಳಿತ, ವಿಧಾನ ಪರಿಷತ್, ಹೀಗೆ ವಿವಿಧ ಅಂಗಗಳಲ್ಲಿರುವಂಥ ನಮ್ಮ ರಾಜಕೀಯದ ಸಭೆಗಳು ನಡೀತಾ ಇದೆ. ಚುನಾಯಿತ ಪ್ರತಿನಿಧಿ ಸಭೆ ಇದನ್ನು ಶಾಸನಬದ್ಧ ಸಭೆಯನ್ನಾಗಿ ಮಾರ್ಪಾಡು ಮಾಡಿ ಅದಕ್ಕೆ ಒಂದು ಗೌರವನ ಕೊಟ್ಟಂಥವರು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಪ್ರತಿ ವರ್ಷ ದಸರಾ ಆದ ಮೇಲೆ ವರ್ಷಕ್ಕೆ 2 ಬಾರಿ ಚುನಾಯಿತ ಪ್ರತಿನಿಧಿಗಳಿಲ್ಲದೇ ಇದ್ದರೂ ಸಹ ಆಹ್ವಾನಿತರನ್ನು ಗುರುತಿಸಿ ಇಡೀ ಮೈಸೂರು ರಾಜ್ಯದ ಈ ಸಭೆಗಳನ್ನು ಶಾಸನಬದ್ಧವಾಗಿ ಪ್ರತಿ ವರ್ಷ 2 ಸಭೆಗಳನ್ನು ಮಾಡೋದ್ರ ಮುಖಾಂತರ ಸರ್ಕಾರ ಏನು ಮಾಡ್ತಾ ಇದೆ ಅದೇ ರೀತಿ ಅದಕ್ಕೆ ಉನ್ನತವಾಗಿ ಕಾರ್ಯಗಳನ್ನು ಈ ವರ್ಷದಲ್ಲಿ ಏನು ಮಾಡಬೇಕು ಅನ್ನೋ ತೀರ್ಮಾನಗಳನ್ನು ಸಭೆಗಳನ್ನು ಮಾಡ್ತಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಇವತ್ತು ಅನೇಕ ಈ ರಾಜ್ಯದಲ್ಲಿ, ಭಾರತ ಖಂಡದಲ್ಲೇ ಮೈಸೂರು ರಾಜ್ಯದಲ್ಲಿ ಯಾರೂ ಮಾಡಿರದಂಥ ಕೆಲಸಗಳನ್ನು ಮಾಡಿದ್ರಿಂದ ಮೈಸೂರು ರಾಜ್ಯ ಮಾದರಿ ರಾಜ್ಯವನ್ನಾಗಿ ಮಾಡುವುದಕ್ಕೆ ಅನೇಕ ಅವರ ಸುಧಾರಣೆಗಳು, ಅದು ಮೀಸಲಾತಿ ಇರ್ಬೋದು, ಹೆಣ್ಮಕ್ಳಿಗೆ ಅವಕಾಶ ಇರ್ಬೋದು, ಮೈಸೂರಿನಲ್ಲಿ ಅನೇಕ ಕಾರ್ಯಗಳನ್ನು ಮಾಡುವುದ್ರ ಮುಖಾಂತರ ಆಗ್ಬೋದು. ಇಡೀ ಏಷ್ಯಾ ಖಂಡದಲ್ಲಿ ವಿದ್ಯುತ್ತನ್ನು ಮೊದಮೊದಲಾಗಿ ಶಿವನ ಸಮುದ್ರದಲ್ಲಿ ಸ್ಥಾಪನೆ ಮಾಡೋದ್ರ ಮುಖಾಂತರ ಆ ವಿದ್ಯುತ್ತನ್ನು ಪ್ರಪ್ರಥಮವಾಗಿ ಶಿವಮೊಗ್ಗಕ್ಕೆ ಅದನ್ನು ಕೊಡುವುದರ ಮುಖಾಂತರ ಇಡೀ ದೇಶಕ್ಕೆ, ಪ್ರಪಂಚಕ್ಕೆ ಮಾದರಿಯಾಗುವ ಅನೇಕ ಕಾರ್ಯಕ್ರಮಗಳನ್ನು ಮಾಡಿರುವಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಈ ಒಂದು ಜಯಂತಿಯ ಪರವಾಗಿ ನನ್ನನ್ನು ಸಹ ಈ ಒಂದು ಸಮಾರಂಭದಲ್ಲಿ ಪತ್ರಕರ್ತರ ಭವನದಲ್ಲಿ ವೇದಿಕೆಯಲ್ಲಿರುವಂಥ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿ ಅವರ ಜೊತೆಯಲ್ಲಿ ನಾನು ಸಹ ಇರೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಒಂದು ಬಸವೇಶ್ವರ ಪ್ರತಿಷ್ಠಾನದ ಎಲ್ಲ ಸಂಘಟಕರಿಗೂ, ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೂ ನನ್ನ ವಿನಯಪೂರ್ವಕವಾದ ನಮನಗಳನ್ನು ಸಲ್ಲಿಸ್ತಾ, ನಾಲ್ವಡಿ ಕೃಷ್ಣರಾಜ ಒಡೆಯರವರ 140ನೇ ಜನ್ಮದಿನೋತ್ಸವದ ಅಂಗವಾಗಿ ಬಸವೇಶ್ವರ ಪ್ರತಿಷ್ಠಾನದ ಅಧ್ಯಕ್ಷರಾದ ಬಸವರಾಜ ಸ್ವಾಮಿಗಳು ಹಾಗೂ ಅದರ ಪದಾಧಿಕಾರಿಗಳು ಮೈಸೂರಿನ ಜಿಲ್ಲಾ ಪತ್ರಕರ್ತರ ಭವನದ ಇಲ್ಲಿ ಅವರ ಜನ್ಮದಿನೋತ್ಸವ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ 5 ಜನ ಸಾಧಕರಿಗೆ ಅವರಿಗೆ ಸನ್ಮಾನ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯಾಗಿ ನಾನು ಈ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೆ. ನಾಲ್ವಡಿ ಕೃಷ್ಣರಾಜ ಒಡೆಯರವರು ಅವರ ಮೊದಲಿಗರಾಗಿ ಅವರೇನು 24ನೇ ಮಹಾರಾಜರಾಗಿ ಮೈಸೂರು ಸಂಸ್ಥಾನದ ರಾಜರಾಗಿ ಅವರ ತಂದೆಯವರು 10ನೇ ವರ್ಷಕ್ಕೆ, ಇವರು 10ನೇ ವರ್ಷ ಇವರಿಗೆ ವಯಸ್ಸಾಗಿದ್ದ ಸಂದರ್ಭದಲ್ಲಿ ಅಕಾಲಿಕ ಮರಣಕ್ಕೆ ಮಹಾರಾಜರು ತುತ್ತಾಗಿದ್ದರಿಂದ ಆ ದಿನ ಅವರನ್ನು 10ನೇ ವರ್ಷಕ್ಕೆ ಪಟ್ಟಾಧಿಕಾರವನ್ನು ಮಾಡಿದಂಥ ಸಂದರ್ಭದಲ್ಲಿ ಅವರ ತಾಯಿಯವರು ಏನು ಮಹಾರಾಜರ ಯುವರಾಜರ ಯೋಗಕ್ಷೇಮವನ್ನು ಅವರ ವಯಸ್ಕರಾಗುವವರೆಗೆ ನಾನು ನೋಡ್ಕೊಳ್ತೀನಿ ಅಂತೇಳಿ ಅವರಿಗೆ ಎಲ್ಲ ಥರದ ಒಬ್ಬ ಮಹಾರಾಜರಿಗೆ ಇರಬೇಕಾದಂಥ ಎಲ್ಲ ತರಬೇತಿಗಳು, ಶಿಕ್ಷಣಗಳನ್ನು ದೇಶ ವಿದೇಶಗಳಲ್ಲಿ ಆಗಿನ ಕಾಲದಲ್ಲೇ ಸಮರ್ಥಕವಾಗಿ ಅವರಿಗೆ ಕೊಡುವುದ್ರ ಮುಖಾಂತರ ಅವರಿಗೆ 18 ವರ್ಷ ಆದಂಥ ಸಂದರ್ಭದಲ್ಲಿ ಮೈಸೂರಿನ ಜಗನ್ಮೋಹನ ಪ್ಯಾಲೇಸ್ನಲ್ಲಿ ಅವರ ಪಟ್ಟಾಧಿಕಾರ ನಡೀತದೆ. ಅವರು ಯುವಕರಾದರೂ ಸಹ ಈ ದೇಶದಲ್ಲಿ ಯಾರೂ ಮಾಡದಿರೋಂಥ ವಿಶೇಷವಾದ ಕಾರ್ಯಕ್ರಮಗಳನ್ನು ಮಾಡಿರುವ ಪ್ರಯುಕ್ತ ಇವತ್ತು ಅವರ ಹೆಸರು ಇನ್ನೂ ಅಚ್ಚಳಿದೆ, ಎಲ್ಲರ ಮನದಲ್ಲಿದೆ. ಇವತ್ತೇನು ನಾವು ಮನೆ ಮನೆಗೆ ಬೆಳಕು, ಕರೆಂಟು, ಆ ಕರೆಂಟನ್ನು ಉತ್ಪಾದನೆ ಮಾಡೋದ್ರ ಮುಖಾಂತರ ಇಡೀ ಎಲ್ಲ ರಂಗಕ್ಕೆ, ಮನೆಗಲ್ದೇ ಎಲ್ಲ ವಿಧವಾದ ಫ್ಯಾಕ್ಟ್ರಿ, ಕಾರ್ಖಾನೆಗಳು ಎಲ್ಲ ಪ್ರತಿಯೊಂದು ಕರೆಂಟ್ ಇಲ್ಲದೇ ಏನು ನಡೆಯಲ್ಲ ಅನ್ನೋ ಇವತ್ತಿನ ಕಾಲದಲ್ಲಿ ಏನೇ ನಾವು ಒಂದು ವಿದ್ಯುತ್ಗೆ ಅವಲಂಬಿತವಾಗಿದ್ದೀವಿ ಕಂಪ್ಯೂಟರ್ ಯುಗದಲ್ಲಿ, ಅದನ್ನು ಮೊದಲನೇದಾಗಿ ಇಡೀ ದೇಶದಲ್ಲೇ ಪ್ರಪ್ರಥಮವಾಗಿ ಶಿವನ ಸಮುದ್ರದಲ್ಲಿ ಆ ಕರೆಂಟ್ ಉತ್ಪಾದನೆಯ ಘಟಕವನ್ನು ಮಾಡಿದಂಥವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಅದಾದ ನಂತರ ಏನು ಶಿವಮೊಗ್ಗದ ಒಂದು ಏನು ಜಲವಿದ್ಯುತ್ತಿನ ಕೇಂದ್ರ ಸ್ಥಾಪನೆ ಆಗಬೇಕು, ಅದಕ್ಕೆ ವಿದ್ಯುತ್ತನ್ನು ಕೊಟ್ಟಂಥವರು ಶಿವನ ಸಮುದ್ರದಲ್ಲಿ ಉತ್ಪಾದನೆ ಮಾಡಿದಂಥ ಕರೆಂಟನ್ನು ಪ್ರಪ್ರಥಮವಾಗಿ ವಿದ್ಯುತ್ತನ್ನು ಅಲ್ಲಿಗೆ ಕೊಟ್ಟಂಥವ್ರು ನಾಲ್ವಡಿ ಕೃಷ್ಣರಾಜವರು. ಇವತ್ತು ಮೈಸೂರು ಸಿಟಿಯಲ್ಲೇ ಇಡೀ ಎಲ್ಲ ರಂಗದಲ್ಲೂ ಅನೇಕ ಸುಧಾರಣೆಗಳನ್ನು ಮಾಡ್ಕೊಂಡು ಬಂದಿರುವಂಥ ಮಹನೀಯರ ಒಂದು ಜಯಂತಿ ಈ ದಿನ ನಡೀತಾ ಇದೆ. ಇವತ್ತು ಏನು ಮೀಸಲಾತಿ ಅಂತ ಹೇಳ್ತೀವಿ, ಸುಮಾರು 75% ಮೀಸಲಾತಿಯನ್ನು ಹಬಲರಿಗೆ ಸಬಲರಾಗೋದಕ್ಕೋಸ್ಕರ ಆ ಒಂದು ಮೀಸಲಾತಿಯನ್ನು ಕೊಟ್ಟಂಥವ್ರು ಮಹನೀಯರಿವರು. ಇವತ್ತು ಹೆಣ್ಮಕ್ಳಿಗಾಗ್ಬೋದು, ಕಡ್ಡಾಯ ಶಿಕ್ಷಣ ಆಗ್ಬೋದು, ಎಲ್ಲ ಥರದ ವಯಸ್ಕರಿಗೆ ವೃದ್ಧಾಪ್ಯವೇತನ ಆಗ್ಬೋದು, ಅಂಗವಿಕಲರಿಗೆ ಶಾಲೆಗಳಾಗ್ಬೋದು, ಕುರುಡರಿಗೆ ಶಾಲೆ ಆಗ್ಬೋದು, ಡಮ್ ಅಂಡ್ ಡಫ್ ಶಾಲೆಗಳಾಗ್ಬೋದು, ಅನೇಕ ಜನಪರವಾದ ಕಾರ್ಯಕ್ರಮಗಳನ್ನು ಜನಸಾಮಾನ್ಯರಿಗೆ ಹತ್ತಿರವಾಗುವಂಥ ಕಾರ್ಯಕ್ರಮವನ್ನು ಮಾಡಿಕೊಟ್ಟಂಥವ್ರು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಇವೆಲ್ಲಕ್ಕಿಂತ ಹೆಚ್ಚಾಗಿ ರಾಜಕಾರಣವಾಗಿ ಹೇಳಬೇಕು ಅಂತಂದರೆ, ಅವತ್ತು ಪ್ರಜಾಸಭೆ, ಪ್ರಜಾನಿಧಿ ಅಂತ ನಡೀತಾ ಏನಿತ್ತು ಅದನ್ನು ಇವರು ಮಹಾರಾಜರಾದ ಮೇಲೆ ಶಾಸನಬದ್ಧವಾಗಿ ಆ ಸಭೆಯನ್ನು ಮಾಡಿದ್ರು. ದಸರಾ ಆದ ನಂತರ, ದಸರಾ ಆದ 5 ದಿನಗಳ ಒಳಗೆ ವರ್ಷಕ್ಕೆ 2 ಸಭೆಗಳನ್ನು ಮಾಡೋದ್ರ ಮುಖಾಂತರ ಇವತ್ತೇನು ಲೋಕಸಭೆ, ರಾಜ್ಯಸಭೆ, ಹಾಗೆ ವಿಧಾನ ಪರಿಷತ್ತು, ರಾಜ್ಯ ಹಾಗೂ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಸಭೆಗಳು ನಡೀತಾ ಇದೆ, ಚುನಾಯಿತ ಪ್ರತಿನಿಧಿಗಳು ಆ ಸಭೆಯನ್ನು ಶಾಸನಬದ್ಧ ಸಭೆಯನ್ನು ಮಾಡಿದಂಥವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಕೇವಲ ಸಾಂಕೇತಿಕವಾಗಿ ನಡೀತಂಥ ಸಭೆಗಳು ಆ ದಿನ ಅವರು ಮಾಡಿದ ದೃಷ್ಟಿಯಿಂದ ಇವತ್ತು ಎಲ್ಲ ಸಭೆಗಳು ಸಹ ಇವತ್ತು ಏನಿದೆ ರಚನೆಯಾಗಿದೆ, ಅದು ಅವತ್ತೇ ರಚನೆ ಮಾಡಿದಂಥವ್ರು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಅದರಲ್ಲೂ ವಿಶೇಷವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರು ನಮ್ಮ ಸ್ವಂತ ಊರು 16, ಅವರು ದ್ವಾರಕೆಯಿಂದ ಬಂದಂಥ ಸಂದರ್ಭದಲ್ಲಿ ಯದುವಂಶ ಮೊದಲು ನಮ್ಮ ಯದುನಾಡು ಇವತ್ತು 16 ಏನಾಗಿದೆ, ಆ ಯದುನಾಡಿಗೆ ಬಂದು ನೆಲೆಸಂಥವ್ರು. ಯದುವಂಶದ ರಾಜಧಾನಿ ಆ್ಯಕ್ಚುಲಿ ನಮ್ಮ 16. ಆ 16ನ ಕುಡಿ, 16ನ ಕುಡಿನೂ ಸಹ ಇವತ್ತು ಯದುವೀರ್ ಕೃಷ್ಣರಾಜ ಒಡೆಯರವರು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಲೋಕಸಭಾ ಸದಸ್ಯರಾಗಿರೋಂಥ ಸಂದರ್ಭದಲ್ಲಿ ನಾನೂ ಸಹ ಹಿರಿಯರ ಜೊತೆಗೆ ಒಬ್ಬ ಕಿರಿಯನಾಗಿ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಆಗಮಿಸಿದ್ದೆ. ಅವರ ಬಗ್ಗೆ 4 ಮಾತನಾಡೋ ಅವಕಾಶ ಆಯಿತು. ಹಾಗಾಗಿ ಇವತ್ತೇನು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಇಡೀ ಏಷ್ಯಾ ಖಂಡದಲ್ಲೇ ಅವರ ಅಧಿಕಾರ ಅವಧಿಯಲ್ಲಿ ಉಳಿದಂಥ ರಾಜರು ಮಾಡಿದಂಥ ಮಾಡಿರದಂಥ ಅನೇಕ ಯೋಜನೆಗಳು, ಮುಂದೆ ಯಾರು ಇವತ್ತಿನವರೆಗೂ ಮಾಡದಂಥ ಯೋಜನೆಗಳನ್ನು ಮಾಡುವುದ್ರ ಮುಖಾಂತರ ಮೈಸೂರು ರಾಜ್ಯವನ್ನು ಅತ್ಯಧಿಕವಾಗಿ ಎಲ್ಲ ರಂಗದಲ್ಲೂ ಬೆಳಗಿದ್ರು. ಆ ರೀತಿಯಲ್ಲಿ ಎಲ್ಲ ರಂಗದಲ್ಲೂ ಒಂದು ಕ್ರಾಂತಿಕಾರಂಥ ಬದಲಾವಣೆಗಳು, ನೂರಾರು ವರ್ಷಗಳ ಮುಂದಾಲ ಯೋಚನೆ ಇಟ್ಟಂಥ ಕಾರ್ಯಕ್ರಮಗಳನ್ನು ಮಾಡುವುದರಿಂದ ಮೈಸೂರು ರಾಜ್ಯ ಮಾದರಿ ರಾಜ್ಯ ಅನ್ನೋದಕ್ಕೆ ಇಡೀ ಏಷ್ಯಾ ಖಂಡದಲ್ಲಿ ಕಾರಣ ಆಯಿತು. ಅಂಥ ಮಹನೀಯರ ಒಂದು ಜಯಂತಿ ಉತ್ಸವವನ್ನು ನಾವು ಈ ದಿನ ಹಮ್ಮಿಕೊಂಡಿದ್ದರಿಂದ ನಾನು ಇಲ್ಲಿಗೆ ಬಂದು ಭಾಳ ಸಂತೋಷದಿಂದ ಅವರ ಆದರ್ಶಗಳನ್ನು, ಅವರು ಮಾಡಿದಂಥ ಯಾವ ವಿಧವಾದ ಅವರ ತೀರ್ಮಾನಗಳನ್ನು ತೆಗೆದುಕೊಟ್ಟರು, ಸಾರ್ವಜನಿಕರಿಗೆ ಯಾವ ವಿಧವಾದ ಒಂದು ಕಾರ್ಯಕ್ರಮಗಳನ್ನು ಮಾಡಿದರೂ ಸಹ ಅದರಿಂದ ನನಗೇನಾಗತ್ತೆ, ನಮ್ಮ ಸರ್ಕಾರಕ್ಕೆ ಏನಾಗುತ್ತೆ ಅನ್ನೋದನ್ನು ಯೋಚನೆ ಮಾಡ್ದೇ ಸಾರ್ವಜನಿಕ ಬದುಕಿಗೆ ಅನುಕೂಲ ಆಗಬೇಕು, ಸಾರ್ವಜನಿಕರಿಗೆ ಅವರ ಎಲ್ರಿಗೂ ಸಮಾನ ಆಗಬೇಕು ಅಂತ ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನು ಸಮಾನತವಾಗಿ ಯಾವ ವಿಧವಾದ ಆಸೆ ಆಕಾಂಕ್ಷೆಗಳಿಲ್ಲದೆ, ಸ್ವಾರ್ಥವಿಲ್ಲದೆ ಅದನ್ನು ಮಾಡೋದ್ರ ಮುಖಾಂತರ ನಮಗೆ ಅನುಕೂಲ ಆಗಬೇಕು ಅನ್ನೋ ಒಂದು ವಿವೇಚನೆ ಇಲ್ಲದೆ, ಮನಸ್ಸಿನಲ್ಲಿ ಆಸೆ ಇಟ್ಕೊಳ್ಳದೆ ಮಾಡಿದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವರ 140ನೇ ಜಯಂತಿ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಕ್ಕೆ ಬಂದಿದ್ದೆ. ಈ ಒಂದು ಕಾರ್ಯಕ್ರಮದ ಮುಖಾಂತರ ನಾವು ಅವರ ಆದರ್ಶಗಳನ್ನು ನಾನೂ ಸಹ ನಮ್ಮ ಕೈಲಾದ ಜೀವನ ಪರ್ಯಂತ ನಾನು ಅವರ ಏನು ಯದುವಂಶದ ಕುಡಿಯ ಊರಿನವನು, ಹಾಗಾಗಿ ನನ್ನನ್ನು ಆ ಒಂದು ದೃಷ್ಟಿಯಿಂದ ಕರೆದಂಥ ಸಂದರ್ಭದಲ್ಲಿ ಹಿರಿಯರಾದಂಥ ಅನೇಕ ಈ ಹಿರಿಯರು ಕಾರ್ಯಕ್ರಮದ ಭಾಗವಹಿಸಿದರು. ಅವರಲ್ಲಿ ನಾನು ಒಬ್ಬನಾಗಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಕ್ಕೆ ಬಂದಿದ್ದೆ.
ಸರ್, ಈಗ ನಾಲ್ವಡಿ
ದೃಷ್ಟಿಯಿಂದ ಕರೆದಂಥ ಸಂದರ್ಭದಲ್ಲಿ ಹಿರಿಯರಾದಂಥ ಅನೇಕ ಈ ಹಿರಿಯರು ಕಾರ್ಯಕ್ರಮದ ಭಾಗವಹಿಸಿದರು. ಅವರಲ್ಲಿ ನಾನು ಒಬ್ಬನಾಗಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಕ್ಕೆ ಬಂದಿದ್ದೆ.
ಅವರ ಜಯಂತಿ ಒಂದು ಸಾಂಕೇತಿಕವಾಗಿ ಮಾಡ್ತಾರೆ, ಆದರೆ ಸರ್ಕಾರದ ಮಟ್ಟದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ರೀತಿ ಮಾಡಬೇಕು ಅನ್ನೋದನ್ನ ಒತ್ತಾಯ ಮಾಡ್ತೀರಾ ಸರ್ಕಾರಕ್ಕೆ ನೀವು?
ನಾವು ಅದನ್ನೇ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರು ಎರಡು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ರು. ತಾವೇನು ಹೇಳಿದ್ರಿ, ಇವತ್ತು ಬಸವೇಶ್ವರ ಜಯಂತಿ, ಅಂಬೇಡ್ಕರ್ ಅವರ ಜಯಂತಿ, ವಾಲ್ಮೀಕಿಯವರ ಜಯಂತಿ, ಈ ರೀತಿ ವಿವಿಧ ಕ್ಷೇತ್ರಗಳಲ್ಲಿ ವಿವಿಧ ಮುಖಂಡರುಗಳು ಅವರದೇ ಆದ ರೀತಿಯಲ್ಲಿ ಈ ದೇಶಕ್ಕೆ, ರಾಜ್ಯಕ್ಕೆ, ಸಾರ್ವಜನಿಕ ಕೊಡುಗೆಗಳನ್ನು ಕೊಟ್ಟಿರುವಂಥ ಮಹನೀಯರ ಜಯಂತಿಗಳನ್ನು ಏನು ಸರ್ಕಾರದ ವತಿಯಿಂದ ಮಾಡ್ತಾ ಇದ್ದಾರೆ, ಅದೇ ರೀತಿ ನಾಲ್ವಡಿ ಕೃಷ್ಣರಾಜ ಅವರ ಒಡೆಯರ್ ಅವರ ಜನ್ಮದಿನವನ್ನು ರಜೆಯನ್ನು ಘೋಷಿಸೋದ್ರ ಮುಖಾಂತರ ಹಾಗೆ ಅವರ ಜಯಂತಿಯನ್ನು ಸರ್ಕಾರದಲ್ಲಿ ಅದನ್ನು ಸರ್ಕಾರದ ವತಿಯಿಂದ ಮಾಡಬೇಕು ಅಂತ ನಮ್ಮೆಲ್ಲರ ಒಂದು ಹಕ್ಕೊತ್ತಾಯ. ಎರಡನೇದಾಗಿ ಅನೇಕ ಮಹನೀಯರಿಗೆ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೂ ಸಹ ಒಂದು ಭಾರತ ರತ್ನ ಪ್ರಶಸ್ತಿಯನ್ನು ಕೊಡೋದ್ರ ಮುಖಾಂತರ ಅವರನ್ನು ಮತ್ತೆ 140 ವರ್ಷ ಆದರೂ ಸಹ ಅವರನ್ನು ನೆನೆಸ್ಕೊಳ್ತಾ ಇದ್ದೀವಿ. ಹಾಗಾಗಿ ಅವರನ್ನು ಮತ್ತೆ ಎಲ್ಲ ಇವತ್ತಿನ ಯುಗ, ಇವತ್ತಿನ ಯುವಕರು ಅದನ್ನು ನೆನೆಸ್ಕೊಳ್ಳೋಕೆ ಒಂದು ಅವಕಾಶ ಆಗಲಿ, ಅವರ ಆದರ್ಶಗಳನ್ನು ಓದೋದಕ್ಕೆ ಆಗಲಿ ಅಂತೇಳಿ ಈ ಎರಡು ಬೇಡಿಕೆಗಳನ್ನು ನಾವು ಸಮಾರಂಭದಲ್ಲಿ ಇಟ್ಟಿದ್ದೀವಿ ಸರ್.
ಓಕೆ.
ಸರ್, ಈಗ ನೀವು BJP ಸೇರಿದ ಬಳಿಕ BJP ಗೆದ್ದಿದೆ, ಯದುವೀರ್ ಅವ್ರಿಗೆ ಏನು ಸಲಹೆ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ನಾವು BJP ಸೇರಿದ ತಕ್ಷಣ BJP ಗೆದ್ದಿಲ್ಲ. BJP ಒಂದು ರಾಷ್ಟ್ರೀಯ ಪಕ್ಷ. ಈಗಾಗಲೇ ಅಲ್ಲಿ ಎಲ್ಲ ಹಂತದ ಪ್ರತಿನಿಧಿಗಳು, ಪಕ್ಷದ ವಿವಿಧ ಹಂತದ ಎಲ್ಲ ಪದಾಧಿಕಾರಿಗಳು, ರಾಜ್ಯಾಧ್ಯಕ್ಷರು, ಏನು ಯಡಿಯೂರಪ್ಪನವರ ಸುಪುತ್ರರಾದಂಥ ವಿಜಯೇಂದ್ರವರು ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅದರ ಜೊತೆಗೆ ಮೋದಿಯವರ 10 ವರ್ಷಗಳ ಸಾಧನೆ, ಅವರು ಮಾಡಿದಂಥ ಜನಪರ ಕಾರ್ಯಕ್ರಮಗಳನ್ನು ಮೆಚ್ಚಿ ಮಾನ್ಯ ದೇವೇಗೌಡರು ಅವ್ರ ಜೊತೆ ಕೈ ಜೋಡಿಸಿದ್ದು, ಕುಮಾರಸ್ವಾಮಿ ಅವರು, ದೇವೇಗೌಡರು, ಇಡೀ ಜನತಾದಳದ ಎಲ್ಲ ಪ್ರಮುಖರು BJP ಜೊತೆಗೆ ಆತ್ಮಪೂರ್ವಕವಾಗಿ, ಕೇವಲ ನಾಟಕಕ್ಕೋಸ್ಕರ ಅಲ್ಲ, ಆತ್ಮಪೂರ್ವಕವಾಗಿ ದೊಡ್ಡವರಿಂದ ಚಿಕ್ಕವರವರೆಗೂ ಹೊಂದಾಣಿಕೆಯ ಫಲವಾಗಿ BJPಯ ಒಂದು ಏನು ಕಾರ್ಯಕ್ರಮಗಳ ಮತ್ತು ಪಕ್ಷದ ಮತಗಳ ಜೊತೆಗೆ JDSನ ಮತಗಳು ಸಂಪೂರ್ಣವಾಗಿ ಬಂದಿದ್ದ ದೃಷ್ಟಿಯಿಂದ ಮತ್ತು ಮಹಾರಾಜರಿಗೆ ಎಲ್ಲ ಜನಾಂಗದ ಮತಗಳು ಬಂದಿದ್ದ ದೃಷ್ಟಿಯಿಂದ ಮಹಾರಾಜರು ಈಗ ಸುಮಾರು 1,40,000ಕ್ಕಿಂತ ಅಧಿಕವಾಗಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಒಂದು ಲೋಕಸಭಾ ಸದಸ್ಯರಾಗಿ ಹಾಕಿದ್ದಾರೆ. ಅವರು ನಾನು ರಾಜ ವಂಶದ ಕುಡಿ, ನಾನು ರಾಜನ ಮಗ ಅನ್ನೋ ಒಂದು ತಲೆಯಲ್ಲಿ ಅಮುಬಿಮ್ಮಿಲ್ಲದೆ ಸಾಮಾನ್ಯ ಒಬ್ಬ ಪ್ರಜೆಯಾಗಿ, ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ಯಾವ ರೀತಿ ಇರಬೇಕು ಅನ್ನೋದನ್ನು ಅವರು ಚುನಾವಣೆಯ ಸಂದರ್ಭದಲ್ಲೇ ಅವರು ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಎಲ್ಲ ಥರದ ವಿದ್ಯೆ ಇದೆ, ಸಾರ್ವಜನಿಕವಾದ ತಿಳುವಳಿಕೆ ಇದೆ. ಇವೆಲ್ಲನೂ ಹೇಳೋದಕ್ಕೆ ಅವರಿಗೆ ಪ್ರಮೋದ ದೇವಿ ಅಂತ ಒಬ್ಬ ರಾಜಮಾತೆ ಇದ್ದಾರೆ. ಹಾಗಾಗಿ ಅವರಿಗೆ ಸಂದರ್ಭ ತಕ್ಕಂಥ ಸಲಹೆಗಳನ್ನು ಅನೇಕ ಅವರಿಗೆ ಕೊಡುವಂಥ ಅವರದೇ ಕುಟುಂಬದಲ್ಲಿ ಇರೋದರಿಂದ ಅವರು ಸಾರ್ವಜನಿಕ ಬದುಕಿನಲ್ಲಿ ಅವ್ರಿಗೇನು ಆಗಬೇಕಾಗಿಲ್ಲ, ಅವರೇನು ಹೊಸ್ದಾಗಿ ಮನೆ ಕಟ್ಟಬೇಕಾಗಿಲ್ಲ, ಅವರೇನು ಹೊಸ್ದಾಗಿ ಕಾರ್ ತಗೊಳ್ಬೇಕಾಗಿಲ್ಲ, ಅವ್ರಿಗೆಲ್ಲ ಭಗವಂತ ಕೊಟ್ಟಿದ್ದಾನೆ. ಹಾಗಾಗಿ ಅವರು ಈ ಒಂದು ಲೋಕಸಭಾ ಸದಸ್ಯರಾಗಿರೋದ್ರಿಂದ ಸಾರ್ವಜನಿಕರ ಬದುಕಿಗೆ ಕೇವಲ BJP ಪಕ್ಷಕ್ಕಲ್ಲ, ಇಡೀ ಸಾರ್ವಜನಿಕರಿಗೆ ಅನುಕೂಲವಾಗಂಥ ಅನೇಕ ಕಾರ್ಯಕ್ರಮಗಳನ್ನು ಪ್ರತಾಪ್ ಸಿಂಹ ಅವರು ಮಾಡಿದಂಥ ಕಾರ್ಯಕ್ರಮಗಳ ಜೊತೆಗೆ ಅವನ್ನೂ ಒಳಗೊಂಡಂತೆ ಉಳಿದಂತೆ ಎಲ್ಲ ಕಾರ್ಯಕ್ರಮನ ಮುಂದುವರಿಸಬೇಕು ಅಂತೇಳಿ ನಾವು ಅವ್ರ ಸಲಹೆ ಕೊಡೋಕ್ಕಾಗಲ್ಲ, ಅವ್ರನ್ನ ಕೋರ್ಕೋತೀವಿ ನಾವು.
ಸರ್, ಈಗ ಚಾಮರಾಜನಗರದಲ್ಲಿ ಕ್ಷೇತ್ರದಲ್ಲಿ ವರ್ಣ ಮತ್ತು ನರಸೀಪುರ ಕ್ಷೇತ್ರದಲ್ಲಿ ನಿಮ್ಮ ನೇತೃತ್ವದಲ್ಲಿ ವಿಜೇಂದ್ರ ಅವರು ಸುಧಾ ಪ್ರಚಾರ ಮಾಡಿದ್ರು. ಬಟ್ ಅಲ್ಲೂ ಜಾಸ್ತಿ ಲೀಡು ಬರಲಿಲ್ಲ, ನಿರೀಕ್ಷಿತ ಫಲಿತಾಂಶ ಸಿಗಲಿಲ್ಲ.
ಇಲ್ಲ ಸರ್, ವರ್ಣ ಮತ್ತು ನಂಜನಗೂಡು ಅಂತಲ್ಲ, ನಮ್ಮ ನೇತೃತ್ವದಲ್ಲಿ ಯಾವ ಸಭೆಗಳು ನಡೆದಿಲ್ಲ. ನಾನು ಎಲ್ಲ ಒಬ್ಬ ಕಾರ್ಯಕರ್ತರಲ್ಲಿ ಒಬ್ಬ. ಹಾಗಾಗಿ ನಾನು HD ಕೋಟೆ, ಚಾಮರಾಜನಗರ, ನರಸೀಪುರ, ಮೈಸೂರು, ಹಾಗೆ ಮಂಡ್ಯ, ಶಿವಮೊಗ್ಗ ಎಲ್ಲ ಕಡೆ ನಾನು ಒಬ್ಬ KPCCಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದಿದ್ದರಿಂದ ಅನೇಕ ಹುದ್ದೆಗಳನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಕೊಟ್ಟಂತನ್ನು ಸಮರ್ಥವಾಗಿ ಮಾಡಿದ್ರಿಂದ ಇಡೀ ರಾಜ್ಯದಲ್ಲಿ ಅನೇಕ ಕ್ಷೇತ್ರಗಳಲ್ಲಿ ನಾನು ವೈಯಕ್ತಿಕವಾಗಿ ಪರಿಚಯ ಇದ್ದಿದ್ದರಿಂದ ನಾನು ವಿಜಯೇಂದ್ರ ಅವ್ರ ಜೊತೆಗೆ ಮತ್ತು ಕುಮಾರಣ್ಣವ್ರ ಜೊತೆಗೆ, GT Deve Gowda ಜೊತೆಗೆ, ಉಳಿದಂಥ ಎಲ್ಲ ಮುಖಂಡರ ಜೊತೆ ಭಾಗವಹಿಸಿ ಚುನಾವಣಾ ಪ್ರಕ್ರಿಯೆ ಇದೆ. ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ಗೆ ಒಂದು ಭದ್ರಕೋಟೆ ಇದ್ದಂಥ ಕ್ಷೇತ್ರ. ಕೆಲವು ಸಂದರ್ಭಗಳಲ್ಲಿ ಮಾತ್ರ ಒಂದೆರಡು ಮೂರು ಬಾರಿ ಕಾಂಗ್ರೆಸ್ಸೇತರ ಅಭ್ಯರ್ಥಿಗಳ ಆಯ್ಕೆಯಾಗಿದ್ದಾರೆ. ಈ ಕ್ಷೇತ್ರದ ವ್ಯಾಪ್ತಿಗೆ ಮುಖ್ಯಮಂತ್ರಿಗಳು ಬರ್ತಾರೆ. ಈ ಕ್ಷೇತ್ರದ ವ್ಯಾಪ್ತಿಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿದ್ದಂಥ ಸುನಿಲ್ ಬೋಸ್ ಅವರ ತಂದೆಯವರ ಕ್ಷೇತ್ರ ಬರ್ತದೆ. ಹಾಗೆ ಅನಿಲ್ ಚಿಕ್ಕಮಾದವರು ಇರ್ಬೋದು, ಪುಟ್ಟರಂಗ ಶೆಟ್ಟರು ಇರ್ಬೋದು, ಗಣೇಶ್ ಪ್ರಸಾದ್ ಇರ್ಬೋದು, ಹಾಗೆ ಅನೂರಿನ ನರೇಂದ್ರ ಅವರು ಇರ್ಬೋದು, ನಮ್ಮ ನಂಜನಗೂಡಲ್ಲಿ ದರ್ಶನ್ ಇರ್ಬೋದು, ಕೊಳ್ಳೇಗಾಲದಲ್ಲಿ AR Krishnamurthy ಅವರು ಇರ್ಬೋದು. ಹೀಗೆ ಎಲ್ಲ ಜನಾಂಗದ ಮುಖಂಡರುಗಳು, ಪ್ರಭಾವಿ ಮುಖಂಡರುಗಳು ಆ ಒಂದು ಕ್ಷೇತ್ರದಲ್ಲಿ ಇರೋದ್ರಿಂದ, ಅದರಲ್ಲೂ ವಿಶೇಷವಾಗಿ ಮುಖ್ಯಮಂತ್ರಿಯ ತವರು ಕ್ಷೇತ್ರ ಇರೋದ್ರಿಂದ ಸರ್ಕಾರ ಇನ್ನೂ 4 ವರ್ಷಗಳಿರ್ತದೆ. ನಮ್ಮ ಕ್ಷೇತ್ರದ ಮುಖ್ಯಮಂತ್ರಿಗಳಾಗಿದ್ದಾರೆ.
ನಮ್ಮ ಈ ಕ್ಷೇತ್ರದ ವ್ಯಾಪ್ತಿ ಬರೋಂಥ ಉಸ್ತುವಾರಿ ಮಂತ್ರಿಗಳಾಗಿದ್ದಾರೆ. ಹಾಗಾಗಿ ಅನೇಕ ಕಾರ್ಯಕ್ರಮಗಳು ನಮಗೆ ಬೇಕಾಗ್ತವೆ. ಸಾರ್ವಜನಿಕವಾಗಿ ವೈಯಕ್ತಿಕವಾಗಿ ಅನ್ನೋ ದೃಷ್ಟಿಯಿಂದ ಮತದಾರರು ಈ ಕ್ಷೇತ್ರದಲ್ಲಿ ಅದು ಒಬ್ಬ ಬಡ ವಿದ್ಯಾವಂತ, ಒಬ್ಬ ಸಿವಿಲ್ ಇಂಜಿನಿಯರ್ ಉದ್ಯೋಗಿ, ವೃತ್ತಿನಿರತ ರಾಜಕಾರಣಿ ಬಾಲರಾಜ್, ವೈಯಕ್ತಿಕವಾಗಿ ಯಾವ ವಿಧವಾದ ಕಪ್ಪು ಚುಕ್ಕಿ ಇಲ್ಲದಿದ್ದಂಥ ಒಬ್ಬ ಯುವ ರಾಜಕಾರಣಿ ಸ್ಪರ್ಧೆ ಮಾಡಿದ ಸಂದರ್ಭದಲ್ಲಿ ಎದುರಾಳಿಗಳು ಯಾರಿದ್ದರು ಅಂತ ತಾವು ನೋಡಿ, ಜೊತೆಗೆ ಅವರ ಮೇಲೆ ಇಲ್ಲ ಸಲ್ಲದ ಅಪಪ್ರಚಾರಗಳನ್ನು ಮಾಡಿದ್ರು. ಅವರು ನಾವು ಬುಕ್ ಮಾಡ್ಕೊಂಬಿಟ್ಟಿದ್ದೀವಿ, ಅವರಿಗೆ ದುಡ್ಡು ಕೊಟ್ಬಿಟ್ಟಿದ್ದೀವಿ, ಅವರು ಹೀಗೆ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತಂದರು, ಮತ್ತು ಶ್ರೀನಿವಾಸ ಪ್ರಸಾದ್ ಅವ್ರ ಬಗ್ಗೆ ಈಗ ಮಾತಾಡೋದು ಅಂತ ಅನೇಕ ಅಪಪ್ರಚಾರಗಳನ್ನು ತಾವು ಗೆಲ್ಲೋದಕ್ಕೆ ಮಾಡೋದು ಸಹ ನಾವು ಸೋಲೋದಕ್ಕೊಂದು ಕಾರಣ ಆಗಿದೆ.
ನೀವೇನಾದರೂ ಸಲಹೆ ಕೊಟ್ಟಿದ್ರ ಸರ್, ಈ ರೀತಿ ಮಾಡಿದ್ರೆ ಗೆಲ್ತೀವಿ ನಾವು ಅನ್ನೋದ್ರ ಬಗ್ಗೆ ಏನಾದರೂ ಸಲಹೆ ಕೊಟ್ಟಿದ್ರಾ ಹೇಗೆ, ಅಥವಾ ನಿಮ್ಮ ಗೇಮ್ ಪ್ಲಾನ್ ಏನಾದರೂ ತಗೊಂಡ್ರಾ ತಗೊಳ್ಳಿಲ್ವಾ ಅಂತ ಸರ್?
ಈಗ ನಾವು ಸೇರಿ 11ನೇ ತಾರೀಕು ಸೇರಿದೆ, 26ನೇ ತಾರೀಕು ಎಲೆಕ್ಷನ್ನು. ಹಾಗಾಗಿ ಅನೇಕ ಮುಖಂಡರಿಗೆ.